ಅವರು ಬಹುಜನ ಚಳವಳಿಯವರು ಮತ್ತೆ ಎಸ್ ಡಿ ಪಿ ಅವರು. ನಾವು ಕಾಂಗ್ರೆಸ್ ಅನ್ನು ಟೀಕೆ ಮಾಡೋದ್ರಿಂದ ಕಳ್ಕೊಳ್ಳೋದೇನು ಇಲ್ಲ. ಆದ್ರೆ ಕ್ಲಿಯರ್ ಅಂಡ್ ಪಿಕ್ಚರ್ ಕೊಟ್ಟಿದ್ದಾರೆ ಬಾಲಸ್ವಾಮಿ ಕೊಡ್ಲಿ ಸರ್ ಮತ್ತೆ ಸಂತೋಷ್ ಸರ್. ಈ ವೇದಿಕೆ ಈ ವೇದಿಕೆಯಿಂದ ನೀವು ತಡ್ಕೊಂಡು ಹೋಗ್ಬೇಕು, ತಡ್ಕೊಂಡು ಹೋಗ್ಬೇಕಾಗಿರೋ ವಿಷಯ ಏನು? ಮತ್ತು ಪಾರ್ಟಿಯಲ್ಲಿ ಕೊಡ್ಲಿ ಇದು ಕೊಡ್ಲಿ ಸರ್ ಕಾಂಗ್ರೆಸ್ ಅಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟ್, ಸಂತೋಷ್ ಅವರು ಅವ್ರ ಮನೇಲಿ, I mean ನನಗೆ ಗೊತ್ತಿರತಕ್ಕಂತ ಇನ್ಫಾರ್ಮೇಶನ್ ಪ್ರಕಾರ ಜೆಡ್ ಪಿ ಮೆಂಬರ್ ತಂಗಿ ಅವರು ಇದ್ದಂತವ್ರು. ಅಂತವ್ರು ಆ ಪಾರ್ಟಿಯ ಮೇನ್ ಮೇನ್ ಕಂಟೆಸ್ಟ್ಗಳು ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಕಾಂಗ್ರೆಸ್ನ ಒಳಗಡೆ ಈ ಒಳ ಮೀಸಲಾತಿಗೆ ಯಾರು ವಿರೋಧ ಮಾಡ್ತಾರೆ ಸ್ವಾಮಿ, ನಿಮ್ಮ ಅಸ್ತಿತ್ವಗಳಿಗೆ ಬಿಸಿನೀರು ಬಿಡ್ತಾ ಇದ್ದಾರೆ. ಬಿಸಿನೀರು ಬಿಡಬೇಕಾದ್ರೂ ತಾನು ಕೂತ್ಕೊಂಡು ಕಣ್ಣೀರೇ ಹಾಕ್ತಿದ್ದಾರೆ. ಈ ದೇಶದ ಒಂದು ನ್ಯಾಷನಲ್ ಪಾರ್ಟಿಯ ಪ್ರೆಸಿಡೆಂಟ್ ಇದ್ದಾರೆ, ನಿಮಗೆ ಕೂಡ ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಎಕ್ಸಿಸ್ಟೆನ್ಸ್ ಅನ್ನು ಉಳಿಸ್ಕೊಳ್ಳೋದಕ್ಕೆ ನಿಮಗೆ ಎದುರಿಸಲು ಬಿಡ್ತಿದ್ದಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನೀವು ಕೂಡ ಇವತ್ತು ಇದನ್ನ ಜಾರಿ ಮಾಡದೆ ಹೋಗ್ಲಿಲ್ಲ ಅಂದ್ರೆ ನಿಜವಾಗ್ಲೂ ನಿಮ್ಮ ಮಗ ಇನ್ನೊಂದು ಎರಡು ಎಲೆಕ್ಷನ್ಗೆ ಮೂಲಿ ಸೇರ್ತಾನೆ, ಖಂಡಿತವಾಗ್ಲೂ ಮೂಲಿ ಸೇರ್ತಾನೆ. ಇಲ್ಲಿವರೆಗೂ ನಿಮ್ಮ ವಿರುದ್ಧ ಬಹುಶಃ ಮೂರನೇ ತಲೆಮಾರಿನ ಸಾಮಾಜಿಕ ಒಳ ಮೀಸಲಾತಿ ಹೋರಾಟಗಾರರಿಗೂ ಮೈ ಇನ್ಫಾರ್ಮೇಶನ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದು ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ತೊಂಬತ್ತು ಸಾವಿರದ ಅಂತರ ಮತಗಳಿಂದ ನೀವು ಸೋತ್ರಿ. ಇನ್ನು ಎರಡನೇ ತಲೆಮಾರಿನ ವ್ಯಕ್ತಿಗಳು ಮತ್ತೆ ಮೊದಲನೇ ತಲೆಮಾರಿನ ವ್ಯಕ್ತಿಗಳಾಗಿ ಪೊಲಿಟಿಕಲ್ ಆಗಿ ಎಕ್ಸಿಸ್ಟೆನ್ಸ್ ಅನ್ನು ಕಂಡುಕೊಳ್ಬೇಕಾಗಿರುತ್ತೆ. ಈ ವ್ಯಕ್ತಿಗಳು ನಿಜವಾಗಲೂ ಮನಸ್ಸು ಮಾಡಿ ಗುಲ್ಬರ್ಗಕ್ಕೆ ಮತ್ತು ಚಾಮರಾಜನಗರಕ್ಕೆ, ಮೈಸೂರಿಗೆ ಹೋದ್ರೆ ಇವತ್ತೇನು ಹನ್ನೆರಡು ಜನ ನೀವು ಗೆಲ್ತಿದ್ದೀರಲ್ಲ ನಿಮ್ಮ ಜನಸಂಖ್ಯೆ ಆಧಾರಿತವಾಗಿ, ಅದು ಆರು ಸ್ಥಾನಕ್ಕೆ ಬರೋದ್ರಲ್ಲಿ ಯಾವುದೇ ಆದಂತಹ ಅನುಮಾನ ಇಲ್ಲ. ನಿಜವಾಗಲೂ ಮಾದಿಗ ಸಮುದಾಯದ ವ್ಯಕ್ತಿಗಳು, ಒಳ ಮೀಸಲಾತಿಯ ಫ್ರಂಟ್ ಲೈನರ್ಸ್ಗಳು ಚಾಮರಾಜನಗರ, ಮೈಸೂರು ಮತ್ತೆ ಗುಲ್ಬರ್ಗಕ್ಕೆ ಹೋದ್ರೆ ವಲಯದ ಪ್ರಾತಿನಿಧ್ಯ ಆರಕ್ಕೆ ಬಂದು ನಿಲ್ಲುತ್ತೆ. ಏನು ಗೊತ್ತಾ? ಮಾದಿಗರು ಒಂಬತ್ತು ಜಿಲ್ಲೆಗಳಲ್ಲಿ ಹದಿನೈದು, ಹದಿನಾಲ್ಕು, ಹದಿನೆಂಟು ಪರ್ಸೆಂಟ್ ಇದ್ದೇವೆ. ಇಲ್ಲಿ ಇಡೀ ವಲಯ ಎಲ್ಲ ಹೋರಾಟಗಾರರು ಬಂದು ನೀವು ಪ್ರಚಾರ ಮಾಡಿದ್ರು ಮಾದಿಗರು ಕಳ್ಕೊಳ್ಳೋದೇನೂ ಇಲ್ಲ. ಯಾಕಂತಂದ್ರೆ ನೀವು ನಮ್ಮನ್ನು ಗೆಲ್ಸೋದು ತಾಕತ್ತಿಲ್ಲ, ಸೋಲ್ಸೋ ತಾಕತ್ತು ಇಲ್ಲ. ಜನಸಂಖ್ಯೆ ಇಲ್ಲ ರೀ ನಿಮ್ದು, ಜನಸಂಖ್ಯೆ ಇಲ್ಲ. ನಮ್ಮನ್ನು ಸೋಲ್ಸಕ್ಕಾಗ್ಲಿ ಅಥವಾ ನಮ್ಮನ್ನು ಗೆಲ್ಸೋದಕ್ಕಾಗ್ಲಿ ನಿಮಗೆ ತಾಕತ್ತಿಲ್ಲ. ನೀವು ನಿಂತು ಗೆಲ್ಲುವಂತ ಪ್ರತಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹತ್ತರಿಂದ ಹದಿನೈದು ಸಾವಿರ ಓಟುಗಳು ಮಾದಿಗರಿದ್ದಾವೆ. ಇವತ್ತು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಸೋಲು ಗೆಲುವನ್ನು ನಿರ್ಧರಿಸೋದು ಐದು ಸಾವಿರ, ಹತ್ತು ಸಾವಿರ ಅಷ್ಟೇ. ಆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಇಲ್ಲಿ ಬಾಲಸ್ವಾಮಿ ಕೊಡ್ಲಿ ಸರ್ ಅಂತವರು, ಆಮೇಲೆ ಸಂತೋಷ್ ಸರ್ ಅಂತವ್ರು ಬಂದ್ರೆ ನಿಮ್ ಗತಿ ಏನಾಗುತ್ತೆ? ನೀವು ಹನ್ನೊಂದು ಜನ ಕಾಂಗ್ರೆಸ್ ಅಲ್ಲಿ ಗೆದ್ದು ಮೂರ್ ಮೂರ್ ಪೋರ್ಟ್ಫೋಲಿಯೋಗಳನ್ನ ತಗೊಳ್ತೀರಿ, ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋಗಳು.
ಎಂತದು ಮಾದಿಗ ಗೆಲ್ಲಬೇಕಾಗಿರ್ತಕ್ಕಂಥ ಕೊರಟಗೆರೆಯಲ್ಲಿ ಗೆದ್ದು ಈ ರಾಜ್ಯದ ಎರಡನೇ ಪ್ಲೇಸ್ ಆಗಿರ್ತಕ್ಕಂತಹ ಹೋಮ್ ಮಿನಿಸ್ಟರ್ ತಗೊಳ್ತೀರಿ. ಆ ಬಿ ಗುಲ್ಬರ್ಗದಲ್ಲಿ ನಿಮ್ ಮಗನ ಜೊತೆಗೆ ಮಾದಿಗರು ನಿಲ್ಲಿಲ್ಲ ಅಂತಂದ್ರೆ, ಕೋಳಿ ಸಮುದಾಯ ನಿಲ್ಲಿಲ್ಲ ಅಂತಂದ್ರೆ, ನಿನ್ನ ಮಗ ಜೆಡ್ ಪಿ ಕೂಡ ಆಗಕ್ಕೆ ಎಲ್ಲ. ನಿನ್ನ ಬಲದಿಂದ ಗೆದ್ದಿದ್ದಾನೆ ಆತ. ನಿನ್ನ ಬಲದಿಂದ ಮಾತ್ರ. ಮಾದಿಗರು ಅಥವಾ ಬೆಸ್ತರು ಕೈ ಬಿಟ್ರೆ ಗುಲ್ಬರ್ಗದಲ್ಲಿ ನೀವು I A S I A S S chair ಕೂಡ ಕಿತ್ಕೊಂಡು ಹೋಗುತ್ತೆ, ಅವ್ರ ಮಗದ ಎಂ ಪಿ ಚೇರು ಕಿತ್ಕೊಂಡು ಹೋಗುತ್ತೆ, I T B T minister ಕಿತ್ಕೊಂಡು ಹೋಗುತ್ತೆ ಮಗಂದು. ಇದು ರಿಯಾಲಿಟಿ. ಈ ತರ ವಿಷಯಗಳನ್ನ ಇಟ್ಕೊಂಡ್ಬಿಟ್ಟು ಯಾರನ್ನ ರಕ್ಷಣೆ ಮಾಡಕ್ ಹೊರಟಿದ್ದೀರಿ ನೀವು ಮಾದಿಗರನ್ನ? ಆಮೇಲೆ ಸರ್, ಆಂಧ್ರದ ಮಾ- ಮಾಲಗಳನ್ನ ನೀವು ಛಲವಾದಿಗಳಂತ ಹೇಳಕ್ ಹೋಗ್ಬೇಡಿ. ಏನು ಮಾಲಗಳಿಗೆ ಛಲವಾದಿಗಳಿಗೆ ಏನು ಸಂಬಂಧ ಇದೆ? ನಮಗೆ ಸಂಬಂಧ ಇದೆ. ತೆಲಂಗಾಣದಲ್ಲಿ, ಆಂಧ್ರದಲ್ಲಿ, ಕರ್ನಾಟಕ ನಮಗೆ ಸಂಬಂಧ ಇದೆ. ಮಾದಿಗ ಅಂತಂದು ಹೆಸರು ಒಂದೇ ಹೆಸರಿನಲ್ಲಿ ಕರ್ಕೊಳ್ಳೋದಾಗತ್ತಿರೋದು ಸೌತ್ ಇಂಡಿಯಾದಲ್ಲಿ ನಮಗೆ ಒಂದೇ. ಮೊನ್ನೆಯ ಕಾರ್ಯಕ್ರಮದಲ್ಲಿ ಹೇಳಿದೆ ನಾನು, ಏನಂತಂದ್ರೆ ಸೌತ್ ಇಂಡಿಯಾದಲ್ಲಿ ಪ್ಯಾನ್ ಸೌತ್ ಇಂಡಿಯಾ ಅಂತ ಕ್ಯಾಸ್ಟ್ ಇರೋದು ಮಾದಿಗರ ಮಾತ್ರನೇ. ಇಲ್ಲಿ ಯಾವ ಜಾತಿನೂ ಇಲ್ಲ. ಸೌತ್ ಇಂಡಿಯಾದಿಂದ ಒಂದು ನ್ಯಾಷನಲ್ ಪಾರ್ಟಿ ಕಟ್ಟೋದಕ್ಕೆ ಬೇಕಾಗಿರ್ತಕ್ಕಂಥ ಜನಬಾಹುಳ್ಯ ಇರೋದು ಮಾದಿಗರಿಗೆ ಮಾತ್ರ, ಒಂದೇ ಹೆಸರು. ಆ ಎಮೋಷನಲ್ ಸೋಷಿಯಲ್ ಇಂಜಿನಿಯರಿಂಗ್ ಬೇಕಾಗಿರೋ ಎಕ್ಸಿಸ್ಟೆನ್ಸ್ ಇರೋದು ಸೌತ್ ಇಂಡಿಯಾದಿಂದ ಮಾದಿಗರಿಗೆ ಮಾತ್ರ, ಇನ್ಯಾವರಿಗೂ ಇಲ್ಲ. ನಾವೇ ಕೇಳಬೇಕು, ಇಲ್ಲೇ ಒಲೆಯರು ಅಲ್ಲೇ ಮಾಲ ಮಾದಿಗ ಮಾಲಗಳು ಒಂದೇ ಅಂತ. ಅವರು ಕೂಡ ಸಪರೇಟ್ ಒಂದು ಎಂಡೋಗಮಸ್ ಕ್ಯಾಸ್ಟ್ ಎಕ್ಸಿಸ್ಟೆನ್ಸ್ ನೋ ನಮಗೆ. ಇವತ್ತು ಚಮ್ಮಾರರು ಮತ್ತು ಮಾದಿಗರು ಕೂಡ ನಾವು ಸಂಬಂಧ ಅಂತ ಹೇಳ್ತಾ ಇದ್ವಿ. ಎಲ್ಲಿದೆ ಸಂಬಂಧ? ಒಳ ಮೀಸಲಾತಿ ವಿಷಯದಲ್ಲಿ ಅಕ್ಕಮಾಯದವರು ಬೀದಿಗಿಳಿದ್ರಲ್ವಾ? ಆ ಅವರಿಗೆ ಇನ್ನೂರು ಕ್ಷೇತ್ರದೊಳಗೆ, ಎಂ ಪಿ ಕ್ಷೇತ್ರದೊಳಗೆ ನೇರವಾಗಿ ಅವರಿಗೆ ಬಲ ಇದ್ರೆ, ಸೌತ್ ಇಂಡಿಯಾದಲ್ಲಿ ಎಪ್ಪತ್ತು ಕ್ಷೇತ್ರದೊಳಗೆ ಬಲ ಇದೆ ನಮಗೆ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ. ಅಂತಂದ್ರೆ ಎಸ್ ಸಿಗಳಲ್ಲಿ ಅವರು ನಾರ್ತ್ ಅಲ್ಲಿ ಬಲ ಇದ್ರೆ ಸೌತ್ ಅಲ್ಲಿ ನಮಗೆ ಬಲ ಇದೆ. ಕೋ ಇನ್ಸಿಡೆಂಟ್ ಮಾಡ್ಬೇಕಾದ್ರೆ ಇನ್ಕಾರ್ಪೊರೇಷನ್ ಇರ್ಬೇಕಾಗಿತ್ತಲ್ಲ ಮೇಡಮ್ ಅವರಿಗೆ. ಯಾಕೆ ಇನ್ಕಾರ್ಪೊರೇಷನ್ ಯಾಕೆ ಇಲ್ಲ? The caste interest ಅವರಿಗಿದೆ, ಚಮ್ಮಾರ ಕ್ಯಾಸ್ಟ್ ಇಂಟ್ರೆಸ್ಟ್ ಅವರಿಗಿದೆ. ಸೊ ಅವರಿಗೆ ಕ್ಯಾಸ್ಟ್ ಇಂಟ್ರೆಸ್ಟ್ ಚಮ್ಮಾರದಿಂದಂದ್ರೆ ನಮಗೂ ಕೂಡ ಮಾದಿಗ ಕ್ಯಾಸ್ಟ್ ಇಂಟ್ರೆಸ್ಟ್ ಇದೆ. ನನಗೆ ವೃತ್ತಿ ಸಂಬಂಧ ಇದೆ. ಚರ್ಮ ವೃತ್ತಿ ಮಾಡೋದ್ರಿಂದ ನಾನು ನಾರ್ತಿನ ಚಮ್ಮಾರರನ್ನ ನನ್ನ ಜಾತಿಯವರಂತೆ ಹೇಳ್ಕಬಲ್ಲೆ ಅಷ್ಟೇ. ನಾನು ನನ್ನ ರಾಜ್ಯದ ಛಲವಾದಿಗಳನ್ನ ನನ್ನ ಸಹೋದರ ಜಾತಿಯವರಂತೆ ಹೇಳ್ಕಬಲ್ಲೆ. ಏನಕ್ಕೆ ಗೊತ್ತಾ?
ಸಾಮಾಜಿಕವಾಗಿ ನಮ್ಮ ಸಮ ಸಮಾಜದಲ್ಲಿ ಇದ್ದು ಅವರಿಗೂ ಕೂಡ ಅಸ್ಪೃಶ್ಯತೆ ಇದೆ. ಈ ಅಸ್ಪೃಶ್ಯತೆ ಕಾರಣಕ್ಕೆ ಬಿಟ್ಟಿ ಚಾಕ್ರಿ ಬಿಟ್ಟಿ ಚಾಕ್ರಿ ಆಯಾಗಾರಿಕೆಯ ಪಾಲುದಾರಿಕೆ ಇದೆ. ಅಲ್ಲಿವರೆಗೆ ಮಾತ್ರನೇ ನಮ್ಮ ಸಹೋದರತೆ. ಇನ್ನು ಎಂಡೋಗಮಸ್ ಹೋಮೋಜಿನಿಯಸ್ ಸಂಬಂಧ ನಮಗೆ ಇಲ್ಲ. ಎಷ್ಟೋ ಅಷ್ಟೋ ಎಷ್ಟೋ ಬುದ್ಧಿವಂತರು ಏನೋ ಒಲೆ ಮಾದಿಗರ ಮದುವೆ ಆಗ್ತಾರೆ ಹೊರತು ಒಂದು ಜಾತಿ ಇನ್ನೊಂದು ಜಾತಿಯನ್ನ ಮದುವೆ ಆದಾಗ ಯಾವುದೇ ಸಾಮಾಜಿಕ ವಿಭೇದ ಇಲ್ಲದೆ ಒಪ್ಕೊಂಡ್ಬಿಡ್ಬೇಕು. ಅದನ್ನ ಮಾತ್ರ ಎಂಡೋಗಮಸ್ ಅಂಡ್ ಹೋಮೋಜಿನಿಯಸ್ ಅಂತ ಹೇಳ್ತೀವಿ. ಅಂತಂದ್ರೆ ಮಾದಿಗರು ಮಾದಿಗರ ಒಳಗಡೆ ಮದುವೆ ಆದಾಗ ಸಾಮಾಜಿಕ ಸ್ವೀಕಾರ ಇರುತ್ತಲ್ವಾ, ಅದೇ ರೀತಿಯ ವಲಯ ಮತ್ತು ಮಾದಿಗ ಸಾಮಾಜಿಕ ಮದುವೆಗಳು ಸ್ವೀಕಾರ ಇದ್ರೆ ಮಾತ್ರ ಎಂಡೋಗಮಸ್ ಅಂಡ್ ಹೋಮೋಜಿನಿಯಸ್ ಅಂತ ಹೇಳ್ತೀವಿ. ಅದು ಬಿಟ್ಟು ಇಲ್ಲ ಅಂತಂದ್ರೆ we are the separate caste ಅಷ್ಟೇ. ಇಲ್ಲಿ ಕೇಳಿ, ಎಂಟು ಪರ್ಸೆಂಟ್ ನಾವಿದೀವಿ. ಎಲ್ಲಾ ಮಾದಿಗ ಉಪಜಾತಿಗಳನ್ನ ಕೇಳ್ಕೊ ಸೇರಿಸ್ಕೊಂಡು ಅವರು ಐದು ಐದೂವರೆಗೆ ಬರೋದಕ್ಕೆ ಲಾಸ್ ಆಯ್ತು. ಸಹೋದರ ಜಾತಿಯಿಂದ ನಮ್ಮ ಐದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯನ್ನ ನಾವು ಕಳ್ಕೊಳ್ತಾ ಇದೀವಿ. ಆ ಮೇನ್ ಎಲ್ಲಿ ಕಳ್ಕೊಳ್ತಾ ಇದೀವಿ? ನಮ್ಮ ಸ್ಟ್ರೆಂತ್ ಎಲ್ಲಿ ಇರೋದು? ತುಮಕೂರು. ಆ ಜಿಲ್ಲೆಯ ಪಾಪ್ಯುಲೇಷನ್ ಅಲ್ಲಿ ಹದಿನೈದು ಪರ್ಸೆಂಟ್ ಇದೀವಿ. ನಮಗೆ ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ ಇಲ್ಲ. ತುಮಕೂರು ಅಂತ ಕ್ಷೇತ್ರದೊಳಗೆ ನಮಗೆ ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ ಕಳ್ಸ್ಕೊಳ್ತೀವಿ ಅಂತಂದ್ರೆ ಅದು ಎಷ್ಟು ಲಾಸ್ ಗೊತ್ತಾ? ಯಾಕಂತಂದ್ರೆ ತುಮಕೂರು, ಚಿತ್ರದುರ್ಗ ಕ್ಷೇತ್ರಗಳು ಮತ್ತೆ ದಾವಣಗೆರೆ ಕ್ಷೇತ್ರಗಳು ಇಡೀ ಮಾದಿಗರನ್ನ ಪೊಲಿಟಿಕಲ್ ಆಗ್ಲಿ, ಇಂಟೆಲೆಕ್ಚುಯಲ್ ಆಗ್ಲಿ ಅಥವಾ ಧಾರ್ಮಿಕವಾದ ಆಗ್ಲಿ ಎಲ್ಲ ರೀತಿಯಿಂದ ಲೀಡ್ ಮಾಡುವಂತ ಮೂರು ಜಿಲ್ಲೆಗಳು. ಯಾಕಂತಂದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರಾಗ್ಲಿ ಅಥವಾ ಆ ಹೋರಾಟದ ಚಿಂತನೆಗಳಾಗ್ಲಿ ದೊಡ್ಡ ಮಟ್ಟದ ಆಕ್ಸೆಸ್ ಇಟ್ಕೊಂಡಿದ್ದು, ಮತ್ತೆ ನಾಲ್ವಡಿ ಕೃಷ್ಣರಾಜರವರ ಶೈಕ್ಷಣಿಕವನ್ನ ಪಡೆದ ಅತಿ ಹೆಚ್ಚು ಶಿಕ್ಷಣವಂತರು ಮತ್ತೆ ಭೂ ಒಡೆತನ ಹೊಂದಿರುವಂತರು, ಅಧಿಕಾರಿಗಳು, ನೌಕರರು ಇರುವಂತ ಮೂರು ಜಿಲ್ಲೆಗಳೇ ಇವು. ಈ ಮೂರು ಜಿಲ್ಲೆಗಳಲ್ಲೂ ಕೂಡ ನಾವು ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ ಅನ್ನ ಕಟ್ಕೊಳ್ಳೋದಕ್ಕೆ ಎದುರಿಸಿ ಬಿಡ್ತಿದೀವಿ. ಯಾರಿಂದ? ಒಂದು ತುಮಕೂರಲ್ಲಿ ವಲಯ ಮತ್ತು ಲ- ಬೋವಿಗಳಿಂದ, ಚಿತ್ರದುರ್ಗದಲ್ಲಿ ಬೋವಿಗಳಿಂದ, ದಾವಣಗೆರೆಯಲ್ಲಿ ಲಂಬಾಣಿಗಳಿಂದ. ಅಂತಂದ್ರೆ ಮೂರು ಜಾತಿಗಳು ಸಮಾನಾಂತರವಾಗಿ ನಮ್ಮ ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ಗೆ ಥ್ರೆಟ್. ಇಲ್ಲಿ ಸೋದರತೆಯಲ್ಲಿದೆ, ಸೋದರತೆಯಲ್ಲಿದೆ. ನಾವು ಕ್ಯಾಸ್ಟ್ ಇಂಟ್ರೆಸ್ಟ್ ಬಗ್ಗೆ ಯೋಚನೆ ಮಾಡದೆ ಹೋದ್ರೆ ಈ ಸೋದರತೆ ಹೆಸರಿನಲ್ಲಿ ನಮ್ಮ ಅಧಿಕಾರಗಳನ್ನ ಕಳ್ಕೊಳ್ತೀವಿ. ಅಧಿಕಾರ ಅನ್ನುವುದು ಒಬ್ಬ ವ್ಯಕ್ತಿಯ ರೆಪ್ರೆಸೆಂಟೇಷನ್ ಅಲ್ಲ. ಭಾರತದಂತ ದೇಶದೊಳಗಡೆಗೆ ಒಬ್ಬ ವ್ಯಕ್ತಿ ರೆಪ್ರೆಸೆಂಟ್ ಎದರಿಂದ ಗುರುತಿಸಲ್ಪಡಿಸುತ್ತದೆ ಅಂದ್ರೆ ಅವನು ಯಾವ ಜಾತಿಯಿಂದ ಬಂದವನು. It is merely not representation the individual man, it is representation of whole community.
ಯಾಕಂತಂದ್ರೆ ಯಾವುದೇ ವ್ಯಕ್ತಿಯನ್ನ ಗುರುತಿಸೋದು ಜಾತಿಯಿಂದನೇ. ಆ ಕಾರಣದಿಂದ ನಾವು ಜಾತಿ ಕಾನ್ಶಿಯನ್ಸ್ ಅನ್ನ ಇಟ್ಕೋಬೇಕು. ಈ ಹಾರ್ಮೋನಿಯಸ್ ಅನ್ನ ಏನಕ್ಕೆ ಇಟ್ಕೋಬೇಕಪ್ಪ ಅಂತಂದ್ರೆ, ನೀವು ಜಾತಿ ವ್ಯವಸ್ಥೆಯಲ್ಲಿ ಇದ್ದಾಗ ಇನ್ನೊಂದು ಜಾತಿ ಇನ್ನೊಂದು ಜಾತಿಗೆ ಎನಿಮಿಟಿ, ಸಸ್ಪೆಕ್ಷನ್, ಆರ್ಮಿ ಕಡೆಗೆ ಅಸಹಕಾರ ಚಳು- ಅಸಹಕಾರ ರೀತಿಯಾಗಿ ವರ್ತನೆ ಆಗ್ತಾ ಇರೋದ್ರಿಂದ ನಮ್ಮ ಎಕ್ಸಿಸ್ಟೆನ್ಸ್ ಅನ್ನ ನಾವು ಉಳಿಸ್ಕೊಳ್ಬೇಕು ಅಂತಂದ್ರೆ ನಮಗೆ ಜಾತಿ ಕಾನ್ಸನ್ಸ್ ಇಲ್ಲದಕ್ಕೆ ನಮಗೆ ಲಾಸ್ ಆಗ್ತಾ ಇರೋದು. ಹದಿನೇಳು ಹದಿನೆಂಟು ಎಂ ಎಲ್ ಎಗಳು ಇರಬೇಕಾಗಿರ್ತಕ್ಕಂಥ ನಾವು ಈ ಸೋದರಿಗೆ ಅಥವಾ ಈ ಈ ರೀತಿಯಾದಂತ ಕಲ್ಪನೆಗಳಲ್ಲಿ ಕ್ಯಾಸ್ಟ್ ಕಾನ್ಸನ್ಸ್ ಇಲ್ಲದ್ರಿಂದ ಆರು ಜನಕ್ಕೆ ಬರ್ತೀವಿ. ಎಂಟು ಜನ ಹೇಗೆ ಸೇರಿಸ್ಕೊಂಡಿದ್ದೀವಿ ಗೊತ್ತಾ? ನಾವು ಎರಡು ಮಾದಿಗ ಉಪಜಾತಿಗಳ ಎಂ ಎಲ್ ಎಗಳನ್ನು ಸೇರಿಸ್ಕೊಂಡು ನಾವು ಎಂಟು ಎಂ ಎಲ್ ಎಗಳು ಅಂತ ಹೇಳ್ಕೊಳ್ತೀವಿ. ಮಿರ್ಲಿ ಮಾದಿಗರ ಹದಿನಾರು ಜನ ಎಂ ಎಲ್ ಎಗಳು ಇರಬೇಕು. ಇರೋದೆಷ್ಟು? ಆರು ಜನ. ಕಳ್ಕೊಳ್ತಾ ಇರೋದೆಷ್ಟು? ಹತ್ತು. ಇದರಲ್ಲಿ ಒಲೆಯರೇ ಐದು ಕಸ್ಕೊಳ್ತಿದ್ದಾರೆ, ಇನ್ನುಳಿದವರು ಇನ್ನೊಂದು ಐದು ಕಸ್ಕೊಳ್ತಾ ಇದ್ದಾರೆ. ಇಷ್ಟು ಲಾಸ್ ಆಗ್ತಾ ಇದೆ. ಎಲ್ಲಿಂದ? ನಮ್ಮ ಪೊಲಿಟಿಕಲ್ ಕಾನ್ಶಿಯಸ್ ಲಾಸ್ ಆಗಿರೋದ್ರಿಂದ, ನಮಗೆ ಕ್ಯಾಸ್ಟ್ ಕಾನ್ಶಿಯಸ್ ಇಲ್ಲದೆ ಇರೋದ್ರಿಂದ. ಯಾಕೆ ಅಂತಂದ್ರೆ ಕ್ಯಾಸ್ಟ್ ಕ್ಯಾಸನ್ಸ್ ಬಂತು ಅಂತಂದ್ರೆ ಈ ರಾಜ್ಯದಲ್ಲಿ ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ, ಕುರುಬ ಸರಿದು ಮುಗಿದೋಯ್ತು. ಚೀಫ್ ಮಿನಿಸ್ಟರ್ ಪೋಸ್ಟ್ಗೆ ಹಕ್ಕುದಾರರು ಜನಸಂಖ್ಯಾ ಬಾಹುಳ್ಯದಲ್ಲಿ ನೆಕ್ಸ್ಟ್ ಎಮರ್ಜಿಂಗ್ ಆಗದೆ ಮಾದಿಗರು. ಅದಕ್ಕೆ ಬೇಕಾಗಿರ್ತಕ್ಕಂಥ ನಿರಂತರ ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ ಅನ್ನ ನಮ್ ಕೈಲಿ ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಂದ್ರೆ, ಎಚ್ ಆಂಜನೇಯನವರು ಇನ್ನೇನು ಇನ್ನೊಂದು ಸರಿ ಗೆದ್ದು ಬಿಟ್ಟಿದ್ರೆ ಪೂರ್ತಿ ಕರ್ನಾಟಕದ ಮಾದಿಗರ ಮಾಸ್ ಕಾನ್ಸಿಯಸ್ ಲೀಡರ್ ಆಗುವಂತ ಚಾನ್ಸ್ ಇತ್ತು. ಯಾಕೆ ಅವರು ಚಿತ್ರದುರ್ಗದಲ್ಲಿ ಗೆಲ್ಲಬೇಕು ಆಗಿತ್ತು ಅಂತಂದ್ರೆ, ಹದಿನೆಂಟು ಹದಿನೇಳು ಪರ್ಸೆಂಟ್ ಮಾದಿಗರ ಆ ಜಿಲ್ಲೆಯಲ್ಲಿ ಇದೀವಿ ನಾವು. ಹಾಗೇನೆ caste, political caste, social engineering ಬೇಕಾಗಿರ್ತಕ್ಕಂಥ ಜಾತಿಗಳೇ ಅಲ್ಲೇ ಜಾಸ್ತಿ ಇದಾವೆ. ಹದಿನೆಂಟು ಪರ್ಸೆಂಟ್ ನಾಯಕರು ಇದ್ದಾರೆ, ಹತ್ತೊಂದು ಪರ್ಸೆಂಟ್ ಗೊಲ್ಲರು ಇದ್ದಾರೆ, ಏಳೆಂಟು ಒಂಬತ್ತು ಪರ್ಸೆಂಟ್ ಕುರುಬರು ಇದ್ದಾರೆ, ಇನ್ನೊಂದು ಐದಾರು ಪರ್ಸೆಂಟ್ ಉಪ್ಪಾರು ಇದ್ದಾರೆ. ಇವು ಎಲ್ಲವೂ ಕೂಡ ಇನ್ಕ್ಲೂಸಿವ್ ಅಥವಾ ನಮ್ಮ ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ಗೆ ಸಹಕಾರಿ ಎಗಲು ಕೊಡಬಲ್ಲುವಂತ ಜಾತಿಗಳು ಇವುಗಳೆಲ್ಲ. ಇಂತಹ ಜಿಲ್ಲೆಗಳಿಂದ ಎಚ್ ಆಂಜನೇಯವರು ನಿರಂತರವಾಗಿ ಗೆದ್ದು ಬಂದಿದ್ರೆ, ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಅವ್ರ ಜೊತೆ ಮಾತಾಡೋದಕ್ಕೆ ಎಚ್ ಆಂಜನೇಯವರಲ್ಲ ಟೈಮ್ ಕೇಳಬೇಕಾಗಿತ್ತು. ಮಲ್ಲಿಕಾರ್ಜುನ ಖರ್ಗೆ ಪಕ್ಕ ಎಚ್ ಆಂಜನೇಯ ಅವರಿಗೆ ಸೀಟ್ ಇರ್ತಿತ್ತು. That is the power of Chitradurga. ಅದನ್ನ ನಿರಂತರವಾಗಿ ಕಳ್ಕೊಳ್ತಾ ಬಂದಿದ್ದೀವಿ. ಅಂತ ನಾಯಕತ್ವ ಒಡಮೂಡಬೇಕಾಗಿರುತ್ತೆ. ಇನ್ನೂ ಮೂರು ಜಿಲ್ಲೆಗಳಿದಾವೆ. ಒಂದು ತುಮಕೂರು, ಒಂದು ಇನ್ಕ್ಲೂಸಿವ್ ಆಗಿರ್ತಕ್ಕಂಥ ಬಳ್ಳಾರಿ, ಇನ್ನೊಂದು ರಾಯಚೂರು. ರಾಯಚೂರು ಯಾಕಂತಂದ್ರೆ ಚಿತ್ರದುರ್ಗ ಮತ್ತೆ ರಾಯಚೂರು, ಬಳ್ಳಾರಿಗಳ ಜಿಯೋಗ್ರಫಿ ಅಥವಾ ಕ್ಯಾಸ್ಟ್ ಇಂಜಿನಿಯರಿಂಗ್ ಸೇಮ್.
ಯಾಕಂತಂದ್ರೆ ಇಲ್ಲಿ ಮಾದಿಗ ಹದಿನೆಂಟು ಇದ್ದಾನೆ ಅಂತಂದ್ರೆ, ನಾಯಕ ಹದಿನೆಂಟು ಇದ್ದಾನೆ ಅಂತಂದ್ರೆ, ಬಳ್ಳಾರಿಯಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ನಾಯಕರು ಬರ್ತಾರೆ, ಹದಿನೈದು ಪರ್ಸೆಂಟ್ ಮಾದಿಗರು ಬರ್ತಾರೆ. ರಾಯಚೂರಲ್ಲಿ ಹದಿನೈದು ಪರ್ಸೆಂಟ್ ಮಾದಿಗರು ಬರ್ತಾರೆ, ಇಪ್ಪತ್ತು ಪರ್ಸೆಂಟ್ ನಾಯಕರು ಬರ್ತಾರೆ. ಜಾತಿ ಸಂಘರ್ಷಣೆ ಇಲ್ಲ ಈ ಮೂರು ಜಾತಿ, ಎರಡು ಜಾತಿಗಳ ಮಧ್ಯೆ. ಇನ್ನೇನು ಬೇಕು ನಾವು ಪೊಲಿಟಿಕಲ್ ಆಗಿ ಎಕ್ಸಿಸ್ಟೆನ್ಸ್ ಆಗೋದಕ್ಕೆ? ಇಲ್ಲಿ ಯಾರೋ ತಡಿತಾ ಇದಾರಲ್ವಾ, ಎರಡು ಬಾಹ್ಯ ಶಕ್ತಿಗಳು ನಮ್ಮನ್ನು ತಡಿತಾ ಇದ್ದಾರೆ. ಒಳಗಡೆಯಿಂದ ಎಲ್ಲಿ ನಮ್ಮ ಸ್ಟ್ರೆಂತ್ ಅನ್ನ ತಂದ್ಕೊಂಡು ನಾವು ರಾಜಕೀಯವಾಗಿ ನೆಲೆ ನಿಲ್ಲಬೇಕಾಗಿತ್ತೋ ಆ ಜಿಲ್ಲೆಗಳಲ್ಲಿ ರಾಜಕೀಯ ಅಜ್ಞಾನ ತೋರಿಸ್ಕೊಂಡು ನಾವು ಜನಸಂಖ್ಯೆಯಲ್ಲಿ ಬಾಹುಳ್ಯದ ಕಮ್ಮಿ ಇರುವವರ ಹಿಂದೆ ಕೂರ್ತಾ ಇದ್ದೀವಿ. ಇದು ಆಗ್ಬಾರ್ದು. ಇನ್ನು ಒಳ ಮೀಸಲಾತಿಯನ್ನ ಕೇಳೋದು ತಪ್ಪ ಅಥವಾ ಅಂಬೇಡ್ಕರ್ ವಿರೋಧತನನ ಅಂತ ಕೇಳಿದ್ರೆ, ಯಾರು ಈ ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಇದು ಆಗಿಲ್ಲ, ಸಾರಿ, ಈ ಒಳ ಮೀಸಲಾತಿಯನ್ನ ಯಾರು ವಿರೋಧ ಮಾಡ್ತಿದ್ದಾರಲ್ಲ ಅವರೇ ನಿಜವಾದ ಅಂಬೇಡ್ಕರ್ ವಿರೋಧಿಗಳು ಹಾಗೂ ಸಂವಿಧಾನ ವಿರೋಧಿಗಳು. ಹೇಗೆ ನಾವು ಪ್ರಿಯಂಬಲ್ ಅನ್ನ ಓದಿದೀವಲ್ಲ, ಸಂವಿಧಾನದ ಪ್ರಸ್ತಾವನೆಯನ್ನ, ಅದು ಏನ್ ಗೊತ್ತಾ? ಇದು objective resolution of a constitution. ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಗಿರಬೇಕು ಅನ್ನುವುದು ಮತ್ತೆ ಅದರೊಳಗಡೆ ಏನಿದೆ ಅನ್ನೋದನ್ನ ಕರೆಕ್ಟ್ ಆಗಿ ಚೊಕ್ಕವಾಗಿ ಇಟ್ಟಿರುವಂತಹ ಅಬ್ಜೆಕ್ಟಿವ್ ರೆಸೊಲ್ಯೂಷನ್. ಅಲ್ಲಿ ನಾವು ಬಹುಮುಖ್ಯವಾಗಿ ಎರಡು ವಿಷಯಗಳನ್ನ ಗಮನಿಸಬೇಕು. ಒಂದು ಜಸ್ಟಿಸ್. ಜಸ್ಟಿಸ್ ಏನ್ ಜಸ್ಟಿಸ್? ಒಂದು economic justice, political justice, social justice. ಇವು ಮೂರು ಜಸ್ಟಿಸ್ಗಳು ಈ ದೇಶದ ಸಕಲ ಜಾತಿಗಳು ಸಂವಿಧಾನದತ್ತವಾಗಿ ಎಕ್ಸಿಸ್ಟೆನ್ಸ್ ಇರ್ತಕ್ಕಂಥ ಪಾಲಿಟಿಕ್ಸ್ ಆಗ್ಲಿ, ಬ್ಯೂರೋಕ್ರಸಿ ಆಗ್ಲಿ, ಜುಡಿಷಿಯರಿ ಆಗ್ಲಿ, ಇಲ್ಲಿಗಳಲ್ಲಿ ರೆಪ್ರೆಸೆಂಟೇಷನ್ ಎಲ್ಲರಿಗೂ ಇರೋದನ್ನ ನೋಡಿಕೊಳ್ಳಬೇಕು ಅನ್ನೋದೇ ಬಾಬಾ ಸಾಹೇಬರ ಕನಸು. ಯಾರೊಬ್ಬರ ಅತಿಯಾದ ಓವರ್ ರೆಪ್ರೆಸೆಂಟೇಷನ್ ಆಗ್ಲಿ ಅಥವಾ ಯಾರೊಬ್ಬರ ರೆಪ್ರೆಸೆಂಟೇಷನ್ ಕಡಿಮೆ ಆಗ್ಲಿ, ಇವು ಈ ದೇಶದ ಡೆಮೊಕ್ರೆಟಿಕ್ ಮತ್ತೆ ಈ ದೇಶ ಈ ದೇಶವಾಗಿ ಉಳಿಯೋದಕ್ಕೆ ಥ್ರೆಟ್ ಇದು. ಆದ್ರೆ ಈ ಕಾನ್ಸ್ಟಿಟ್ಯೂಷನ್ ಮತ್ತೆ ಈ ವ್ಯವಸ್ಥೆಯನ್ನ ಈ ಶೋಷಿತ ಜನರೇ ಎದ್ದು ತೆಂಗೆದ್ದು ನಾಶ ಮಾಡ್ತಾರೆ ಅಂತ ಬಾಬಾ ಸಾಹೇಬರು ಹೇಳಿದ್ರು. ಕೇಳಿ, ಈಗ ಈ ದೇಶದ ಈ ರಾಜ್ಯದಲ್ಲಿ ಎಂಟು ಪರ್ಸೆಂಟ್ ಬರುವಂತ ನಾವು ಮೂವತ್ತು ಪರ್ಸೆಂಟ್ ಬರ್ತಕ್ಕಂಥ ಎಂ ಬಿ ಸಿಗಳು ಪೊಲಿಟಿಕಲ್ ಅಲ್ಲಿ ರೆಪ್ರೆಸೆಂಟೇಷನ್ ಕೊರತೆಯಿಂದ ಬಾಳ್ತಾ ಇದ್ದೀವಿ ಅಂತಂದ್ರೆ, ನಲವತ್ತು ಪರ್ಸೆಂಟ್ ಈ ರಾಜ್ಯದ ಜನಸಂಖ್ಯೆ ಬಾಬಾ ಸಾಹೇಬರ ಕನಸಿನಂತೆ ರೆಪ್ರೆಸೆಂಟೇಷನ್ ಇಲ್ದನೆ ನಲಿಗಿದ್ರೆ ಏನಾಗುತ್ತೆ? ಈ ವ್ಯವಸ್ಥೆಯ ಬಗ್ಗೆ, ಬಾಬಾ ಸಾಹೇಬರ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನಮಗೆ ಏನ್ ಬರುತ್ತೆ? ನಂಬಿಕೆ ಕಳ್ಕೊಳ್ತೀವಿ. ನಂಬಿಕೆ ಕಳ್ಕೊಳ್ಳೋದು it means ಬಾಬಾ ಸಾಹೇಬರ ತಂದಿರ್ತಕ್ಕಂಥ ಈ ವ್ಯವಸ್ಥೆಯ ಬಗ್ಗೆ ನಮಗೆ ನ್ಯಾಯ ಸಿಗಲ್ಲ ಅನ್ನೋ ಒಂದು ಕಾನ್ಶಿಯಸ್ ನಮ್ಮಲ್ಲಿ ಬೆಳೆದ್ರೆ ಅಂತಂದ್ರೆ ಇದ್ರ ವಿರುದ್ಧ ನಮ್ಮಲ್ಲೇ ದಂಗೆ ಬೀಳುತ್ತೆ. ಆವಾಗ ಏನ್ ಮಾಡ್ತೀರಿ?
ಬಾಬಾ ಸಾಹೇಬರು ಹೇಳಿದ್ರಲ್ಲ, ಎಲ್ಲರ ರೆಪ್ರೆಸೆಂಟೇಷನ್ ಇರ್ಬೇಕಂತ. ಎಲ್ಲರ ರೆಪ್ರೆಸೆಂಟೇಷನ್ ಒಂದೇ ಈ ಒಳ ಮೀಸಲಾತಿಯನ್ನ ತಂದಿರೋದು. ಈ ಈ ಎಂತ ಹೋರಾಟವನ್ನ ಮಾಡ್ತಿದೀವಿ ಗೊತ್ತಾ ನಾವು ಕರ್ನಾಟಕದಲ್ಲಿ? ಬರೇ ಮಾದಿಗರಷ್ಟೇ ಅಲ್ಲ, ಮೂವತ್ತು ಪರ್ಸೆಂಟ್ ಇರ್ತಕ್ಕಂಥ ಎಂ ಬಿ ಸಿಗಳ ವಿಮೋಚನೆ, ರಾಜಕೀಯ ವಿಮೋಚನೆಗೆ ಬೇಕಾಗಿರ್ತಕ್ಕಂಥ ದೊಡ್ಡ ಅಸ್ತಿತ್ವ, ಹೋರಾಟದ ಅಸ್ತಿತ್ವವನ್ನ ನಾವು ಇಟ್ಟಿದ್ದೀವಿ. ಹದಿಮೂರು ಪರ್ಸೆಂಟ್ ಬರ್ತಕ್ಕಂಥ ಮುಸಲ್ಮಾನರ ಎಮೆನ್ಸಿಪೇಷನ್, ವಿಮುಕ್ತಿಗೋಸ್ಕರ ದಾರಿ ತೋರಿಸುವಂತ ಹೋರಾಟವನ್ನು ಮಾಡ್ತೀವಿ. ಇಂಥ ಮಹತ್ತರ ಹೋರಾಟವನ್ನ ಮಾದಿಗರು ನಾವು ಭುಜದ ಮೇಲೆ ಇಟ್ಕೊಂಡಿದ್ವಿ. ಬರೀ ಕರ್ನಾಟಕ ಅಲ್ಲ, ಮೂರು ರಾಜ್ಯಗಳಲ್ಲಿ ಇಂಥ ಅತಿ ದೊಡ್ಡ ಜವಾಬ್ದಾರಿಯನ್ನ, ಈ ದೇಶದಲ್ಲಿ ಮಹತ್ತರ ಬದಲಾವಣೆ ತರುವಂತಹ ಒಂದು ಹೋರಾಟದ ನಾಯಕತ್ವವನ್ನ ಇಟ್ಕೊಂಡಿದ್ವಿ. ಇದು ಬಾಬಾ ಸಾಹೇಬರ ಕನಸಿನ ಹೋರಾಟವನ್ನ ನಮ್ಮ ಮೇಲೆ ಇಟ್ಕೊಂಡಿದ್ವಿ. ಇಂಥ ಈ ಹೋರಾಟವನ್ನ ಯಾರಾದ್ರೂ ಇದು ಕಾನ್ಸ್ಟಿಟ್ಯೂಷನ್ ವಿರೋಧ ಅಂತ ಹೇಳಿದ್ರೆ ಅವರಿಗೆ ನಾವು ಸರಿಯಾಗಿ ಹೇಳ್ಬೇಕು, ನೀವು ಅಂಬೇಡ್ಕರ್ ವಿರೋಧಿಗಳೇ, ವಿರೋಧಿಗಳು. Representation should be to all ಅನ್ನೋದು ಬಾಬಾ ಸಾಹೇಬರ ಮತ್ತು ಕಾನ್ಸ್ಟಿಟ್ಯೂಷನ್ ಒಂದು ಬೇಸಿಕ್ ಪ್ರಿನ್ಸಿಪಲ್. ಇದನ್ನ ವಿರೋಧ ಮಾಡ್ತಿದ್ರೆ ಅಂದ್ರೆ ನೀವು ಈ ಕಾನ್ಸ್ಟಿಟ್ಯೂಷನ್ ವಿರೋಧಿಗಳು, ನೀವು ಈ ಅಂಬೇಡ್ಕರ್ ವಿರೋಧಿಗಳು. ಇದನ್ನ ಯಾರು ಮಾಡ್ತಾರೆ? ಸಹೋದರರ ಜಾತಿಯವರು ಮಾಡ್ತಾ ಇದ್ರೆ there also ಯಾರು ಬಾಬಾ ಸಾಹೇಬರ ಜಾತಿ, ಸಿಮಿಲರ್ ಜಾತಿಯಲ್ಲಿ ಹುಟ್ಟಿದೀವಿ ಅಂದ ತಕ್ಷಣ ನಾವೇನು ಅಂಬೇಡ್ಕರ್ ವಾದಿಗಳು ಆಗಲ್ಲ, ಕಾನ್ಸ್ಟಿಟ್ಯೂಷನ್ ವಾದಿಗಳಾಗಲ್ಲ. ಆ ಪ್ರಿನ್ಸಿಪಲ್ ಗಳನ್ನ, ಅಲ್ಲಿ ವ್ಯಾಲ್ಯೂಸ್ ಗಳನ್ನ ಯಾರು ಅಕ್ಸೆಸ್ ಮಾಡ್ಕೊಂತೀವೋ, ಅದನ್ನ ಹೇಳ್ತೀವೋ, ಫಾಲೋ ಮಾಡ್ತೀವಿ, ಅವ್ರು ಮಾತ್ರ ಕಾನ್ಸ್ಟಿಟ್ಯೂಷನ್ ಇದ್ರು. ನೀವು ಮಾದಿಗರು ಇದ್ರ ಜೊತೆಗೆ ಎಂ ಬಿ ಸಿಗಳಿಗೆ ಇದರ ಬಗ್ಗೆ ಅವೇರ್ನೆಸ್ ಮಾಡಬೇಕು, ಮುಸಲ್ಮಾನರಿಗೆ ಅವೇರ್ನೆಸ್ ಮಾಡಬೇಕು. ಈ ಸಮಸಮಾಜ ಕನಸನ್ನು ಹೊತ್ಕೊಂಡಿರ್ತಕ್ಕಂತಹ ಲಿಂಗಾಯತ, ಒಕ್ಕಲಿಗ ಯಾರಿಗೆ ಇದ್ರೆ ಈ ಒಳ ಮೀಸಲಾತಿ ಪರವಾದ ಜನಾಭಿಪ್ರಾಯಗಳ ಹೋರಾಟಗಳಿಗೆ ಬೇಕಾಗಿರ್ತಕ್ಕಂಥ ಜನಬೆಂಬಲವನ್ನು ಗಳಿಸ್ಕೊಳ್ಳೋದಕ್ಕೆ ನಾವು ಅವ್ರ ಜೊತೆಗೆಲ್ಲ ಮಾತಾಡಬೇಕು. ಆ ಸಮುದಾಯದ ಸಂಘ ಸಂಸ್ಥೆ ಸಂಸ್ಥೆಗಳ ಜೊತೆಗೆ, ವಿದ್ಯಾವಂತರ ಜೊತೆಗೆ ಮಾತಾಡ್ಕೊಂಡು ಕಾನ್ಶಿಯಸ್ ಇಡ್ಬೇಕು. ಏನು ಒಲೆ ಜೊತೆ ನಾವು ಮಾತಾಡೋದು, ಬಾರಿಗೆ ನೀವು ಒಳ ಮೀಸಲಾತಿ ಕೊಡ್ರಿ ಅಂತ ಹೇಳ್ಕೊಂಡೆ ಇದೇನಾ ಅವ್ರಿಗೆ? ಈ ರಾಜ್ಯದಲ್ಲಿ ನಮಗೆ ಪೊಲಿಟಿಕಲ್ ಕಾನ್ಶಿಯಸ್ ಬಂದ ತಕ್ಷಣ ಅವ್ರು ಬ್ಯಾಕ್ ಹೋಗ್ತಾರೆ. ಬರೋವರಿಗೆ ಮಾತ್ರನೇ ಆಟ. ಅವರಾಗೇನೆ ಇದನ್ನ ಒಳ ಮೀಸಲಾತಿಯನ್ನ ತರದೆ ಹೋದ್ರೆ ಇನ್ನೊಂದು ಐದತ್ತು ವರ್ಷಕ್ಕೆ ಆಗ್ಲಿ, ಈಗ ಹದ್ನಾಲ್ಕು ಆಯ್ತಾರೆ, ಅವ್ರು ಎಂಟು ಇಲ್ಲ ಒಂಬತ್ತು ಆರಕ್ಕೆ ಬಂದೇ ಬರ್ತಾರೆ. ಅವರೇ ಎಚ್ಚರ ತಗೊಳ್ಬೇಕು. ಇನ್ಕ್ಲೂಸಿವ್ ರಾಜಕಾರಣ ಬಿಡಿ ಅಂತ ನಾವೇನು ಹೇಳ್ತಾ ಇಲ್ಲ. ಇನ್ಕ್ಲೂಸಿವ್ ರಾಜಕಾರಣ ನಾವು ಅವ್ರ ಜೊತೆಗೇನೆ ಮಾಡಬೇಕು. ಸ್ವತಂತ್ರ ರಾಜಕೀಯ ಮೂಲಕ ಸ್ವತಂತ್ರ ರಾಜಕಾರಣವನ್ನು ಮಾಡಕಾದ್ರೆ ಅವ್ರು ನಮ್ ಜೊತೆಗೆ ಇರಬೇಕು. ಅದ್ರ ಜೊತೆಗೆ ನಾವು ಅಲ್ಲಿಗೆ ಹೋಗುವವರೆಗೂ ಉಳಿಬೇಕು ಅಂತಂದ್ರೆ ನಮ್ಗೆ ಒಳ ಮೀಸಲಾತಿ ಬರ್ಬೇಕಲ್ವಾ? ನಾವು ಉಳಿಬೇಕಲ್ವಾ ಮೊದಲು? ಇನ್ಕ್ಲೂಸಿವ್ ರಾಜಕಾರಣ ಅಥವಾ ಬಹುಜನ ರಾಜಕಾರಣವನ್ನು ಮಾಡ್ಬೇಕಂತಂದ್ರೆ ಮೊದಲು ಕ್ಯಾಸ್ಟ್ ಇಂಟ್ರೆಸ್ಟ್ ಉಳಿಬೇಕಲ್ವ? ನಮ್ಮ ರೆಪ್ರೆಸೆಂಟೇಷನ್ ಉಳಿಬೇಕಲ್ಲ? ರೆಪ್ರೆಸೆಂಟೇಷನ್ ಮೂಲಕ ಸಂಪತ್ತಿನ ಪಾಲುದಾರಿಕೆಯಲ್ಲಿ ನಮಗೆ ಪಾಲು ಸಿಗ್ಬೇಕಲ್ವ? ಸಿಗ್ಲಿಲ್ಲ ಅಂತಂದ್ರೆ ನಾವೇ ಸ್ವತಂತ್ರ ರಾಜಕಾರಣ ಮಾಡೋದಕ್ಕೆ ಬೇಕಾದ ಶಕ್ತಿ ಗಳಿಸ್ಕೊಳ್ತೀವಿ, ಪೊಲಿಟಿಕಲ್ ಕಾನ್ಶಿಯಸ್ ಅಂತ ಗಳಿಸ್ಕೊಳ್ತೀವಿ, ಪೊಲಿಟಿಕಲ್ ಇಂಟೆಲಿಜೆನ್ಸ್ ಅಂತ ಗಳಿಸ್ಕೊಳ್ತೀವಿ. ಇಲ್ವಲ್ಲ? ಯಾರಿಗಾದ್ರೂ ಯಾವ್ದಾದ್ರು ಜವಾಬ್ದಾರಿಯನ್ನು ಕೊಟ್ಟ ಮೇಲೆ ಅಲ್ವಾ ಅದ್ರ ಇಂಪಾರ್ಟೆನ್ಸ್ ಮತ್ತೆ ಅದರ ಪ್ರಜ್ಞೆ ಅರಿವು ಮೂಡೋದು? ಅದನ್ನು ಕೊಡದೆ ಅದನ್ನ ನಾಶ ಮಾಡಿದ್ರೆ ನಾವು ಇನ್ನೇನು ಯಾವ ರಾಜಕಾರಣ ಮಾಡೋಕ್ಕಾಗುತ್ತೆ? ಇನ್ಕ್ಲೂಸಿವ್ ಅಂಡ್ ಬಹುಜನ ರಾಜಕಾರಣ ಮಾಡೋಕ್ಕಾಗುತ್ತಾ? ಇಲ್ವಲ್ಲ? That's why caste interest and ಒಳ ಮೀಸಲಾತಿ ಬರಬೇಕು. ಈ ವೇದಿಕೆ ಮೂಲಕ ಸರ್ ಬಾಲಸ್ವಾಮಿ ಸರ್ ಮತ್ತೆ ಸಂತೋಷ್ ಅಂತ ಕಾಂಗ್ರೆಸ್ಸಿನಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳು, ನಾಯಕರುಗಳು, ಅಂಬಣ್ಣ ಅವರ ಅವರು ಈ ಒಳ ಮೀಸಲಾತಿಯನ್ನ ತುಂಬಾ ಉಗ್ರವಾಗಿ ಮತ್ತೆ ಇದಕ್ಕೆ ಅಡೆಯಾಗಿ ಇರುವರಂತವ್ರನ್ನ ನೇರವಾಗಿ ಟಾರ್ಗೆಟ್ ಮಾತಾಡಿದ್ದು ನಮ್ಮಂತರ ಎಲ್ಲರಿಗೂ ಕೂಡ ಮತ್ತೆ ನಿಮಗೆ ಅವರು ಬೆಂಬಲವಾಗಿರ್ಬೇಕು ಅನ್ನೋ ಒಂದು ಕಾನ್ಸಿಯಸ್ ನಿಮ್ಮಲ್ಲಿ ಬೆಳೀಲಿ ಅಂತ ಹೇಳ್ತಾ, ನನಗೆ ಇಲ್ಲಿ ಮಾತಾಡೋಕೆ ಅನುಕೂಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು. ಜೈ ಭೀಮ್, ಜೈ ಭಾರತ್.